ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್. ದಿನಗೂಲಿ ಸಣ್ಣ ಪುಟ್ಟ ವ್ಯಾಪಾರವನ್ನ ಆಶ್ರಯಿಸಿದವರು ಬದುಕುತ್ತಿರುವ ಪ್ರದೇಶವಿದು. ಇವರ ಹೊಟ್ಟೆ ಹೊರೆಯುವುದು ಆ ದಿನದ ದುಡಿಮೆಯಿಂದ ಮಾತ್ರ. ಆದರೂ ಕೆಲಸಕ್ಕೆ ರಜೆ ಹಾಕಿ ನೀರಿಗಾಗಿ ಕಾಯುತ್ತಿದ್ದಾರೆ. ಇದು ಕಂಡದ್ದು ಯಾವುದೋ ಹಳ್ಳಿಗಾಡಿನಲ್ಲಿ ಅಲ್ಲ, ಬದಲಿಗೆ ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ. ಬೆಂಗಳೂರು ರಾಜಧಾನಿಯಾದರೂ ಇದು ಸಮಸ್ಯೆಗಳಿಂದ ಹೊರತಾದ ನಗರವೇನಲ್ಲ.
ಅಂದ್ರೆ ಈ ಏರಿಯಾದಲ್ಲಿ ನೀರಿಲ್ಲ, ತುಂಬಾ ಕಷ್ಟ ಅಂದ್ರೆ ತುಂಬಾ ಕಷ್ಟ. ಏನಂದ್ರೆ ಎಷ್ಟೋ ಜನ ಎಂಪ್ಲಾಯೀಸ್ ಇದ್ರು ಇಲ್ಲಿ, ಈ ನೀರಿಲ್ಲದ ಕಾರಣ ಎಲ್ಲ ಬಿಟ್ಟೋಗ್ತಾ ಇದ್ದಾರೆ. ಅದು ಈ ಏರಿಯಾಕ್ಕೂ ಎಫೆಕ್ಟು, ನಮ್ಮ ಬಿಸ್ನೆಸ್ಗೂ ಎಫೆಕ್ಟ್. ಅದು ಬಿ ಬಿ ಎಂ ಪಿಯಿಂದ ಬರ್ತಾ ಇದೆ, ಆದ್ರೆ ಅಷ್ಟೇನು ಸಿಗ್ತಾ ಇಲ್ಲ.
ನೀರ್ದೇನು ಪ್ರಾಬ್ಲಮ್ ಇನ್ನೇನಿಲ್ಲ ಸರ್ ನಮ್ಮದು. ನೀರು ನೀರೊಂದು ಬಿಟ್ಟರೆ ಸಾಕು, ಹದಿನೈದು ದಿವ್ಸಕ್ಕೆ ಇಪ್ಪತ್ತು ದಿವ್ಸಕ್ಕೆ ಒಂದ್ಸಲ ಬಿಡ್ತಾರೆ ಅಷ್ಟೇ.
ಸುಮಾರು ಆರು ತಿಂಗಳಿಂದ ಈ ಚನ್ನಸಂದ್ರ ಮತ್ತೆ ಕಾಡುಗೋಡಿ, ಸಿದ್ಧಾರ್ಥ ಲೇಔಟು ಆ ಕಡೆ ನೀರು ಸಮಸ್ಯೆ ತುಂಬಾ ಇದೆ. ನೀರು ಬಿಡ್ತಾ ಇಲ್ಲ. ಕಾವೇರಿ ಕನೆಕ್ಷನ್ ಇದ್ರು ಕಾವೇರಿ ನೀರು ಬರ್ತಾ ಇಲ್ಲ. ಬೋರ್ಗಳಲ್ಲಿ ನೀರು ಖಾಲಿ ಆಗ್ಬಿಟ್ಟೈತೆ, ಬೋರ್ನಲ್ಲೂ ನೀರಿಲ್ಲ. ಅದಕ್ಕೆ ಮನೆಗಳು ಮನೆಗಳೆಲ್ಲ ತುಂಬಾ ಸಮಸ್ಯೆಗಳಾಗ್ತಾ ಇದೆ.
ಸರ, ನೀರಿಂದ ಭಾಳ ತಪ್ಲಿಕ್ಕೆ ಅದ ಇಲ್ಲಿ, ದೊಡ್ಡ ತಪ್ಲಿಕ್ಕೆ ಅದ. ನೀರಿಂದ ಭಾಳ ಸಮಸ್ಯೆ ಅದ ನಮ್ಗೆ. ಭಾಳ ಅನುಕೂಲ ಮಾಡಿ ಕೊಡ್ಬೇಕು. ಕುಡ್ಲಿಕ್ ನೀರಿಲ್ಲ, ಬಟ್ಟೆ ಒಗಿಲಕ್ ನೀರಿಲ್ಲ. ಒಂದ್ ಬಿಂದಿಗೆ ನಾಲ್ಕು ಸರ್ತಿ ಮಾಡ್ಬೇಕು ಇವೇ ನೀರೇ. ಒಂದ್ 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 ಬಟ್ಟೆ ಒಗಿಬೇಕಾಗತ್ತೆ.
ಸರ್, ನಮ್ಗೆ ಕುಡಿಯಕ್ಕೆ ನೀರಿಲ್ಲ. ಕೆಲ್ಸಕ್ಕೆ ಹೋಗೋದ್ ಬಿಟ್ಟು ಇವತ್ತು ನೀರ್ ನೀರ್ಗೋಸ್ಕರ ಮನೇಲಿ ಇದೀವಿ, ನೀರ್ ಸಿಗಲ್ಲ ನಮ್ಗೆ, ಕುಡಿಯಕ್ಕೆ ಇಲ್ಲ ನೀರು.
पानी आता नहीं, सब फ्री पानी भी आता नहीं, छोड़ते भी नहीं हम ना फ्री पानी।
पूरे बिजली ले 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 तो हमें फिर रही है, खतरा पानी नहीं है। ऐसा पानी का बहुत है।
दो गलियां छोड़ को जाना, कितना दूर जाना हमें अब पानी ढोले।
पानी नहीं सो हमें वाखा पड़ ले यहाँ पाँच छह महीना से भाड़ा बनना, क्या पानी को पैसे देना, उन भी क्या बोलते नहीं आपको। पानी नहीं सो वाखा हो गया, टैंक कितने कर को मंगा डालना समय, जरा मेहरबानी करके पानी लगाइए।
ನೀರು ತೊಗೊಂಡ್ಬರಕ್ ಆಗ್ತಾ ಇಲ್ಲ, ದುಡ್ಡು ಅಷ್ಟಿಲ್ಲ ನಮ್ಮ ಹತ್ರ, ಕೂಲಿ ಮಾಡೋರು ನಾವೆಲ್ಲ.
ನೀರೇ ಬಂದಿಲ್ಲ ಈ ಕಡೆ, ಯಾವ್ದು ಇದು ಮಾಡಕ್ ಆಗಲ್ಲ, ಎಲ್ಲ ನೀರ್ಗೆ ಸಾಯ್ತಾವ್ರೆ ಇಲ್ಲಿ.
ಇಲ್ಲಿ ಬಿಬಿಎಂಪಿಯನ್ನ ನಂಬಿ ಕುಳಿತರೆ ಹದಿನೈದು ದಿನಗಳಿಗೆ ಒಮ್ಮೆಯೂ ಕುಡಿಯುವ ನೀರು ಸಿಗದು. ಸಾವಿರಾರು ರೂಪಾಯಿ ಕೊಟ್ಟು ಟ್ಯಾಂಕರ್ನಲ್ಲಿ ನೀರು ತರಿಸಿಕೊಳ್ಳುವ ಸಾಮರ್ಥ್ಯವೂ ಇವರಲ್ಲಿ ಇಲ್ಲ. ಹಾಗಾದ್ರೆ ನಿತ್ಯದ ಬಳಕೆಗೆ ನೀರಿಗಾಗಿ ಏನು ಮಾಡುವುದು? ಈ ಪ್ರಶ್ನೆಗೆ ಉತ್ತರವಾಗಿ ಕಂಡದ್ದು ಪ್ರಾಜೆಕ್ಟ್ ಜಮ್ಜಮ್. ಬೆಂಗಳೂರು ನಗರದ ಜನಸಂದ್ರ, ಕಾಡಗುಡಿ, ಸಿದ್ಧಾರ್ಥ ಲೇಔಟ್, ಟೆನಿ ರೋಡ್ ಈ ಪ್ರದೇಶದ ನಿವಾಸಿಗಳಿಗೆ ಜಮ್ ಜಮ್ ನೀರು ಸಿಗುತ್ತಿದೆ. ಅನುಗ್ರಹ ಎಂಬ ಸಂಸ್ಥೆಯವರು ಪ್ರಾಜೆಕ್ಟ್ ಜಮ್ ಜಮ್ ಎಂಬ ಯೋಜನೆಯ ಮೂಲಕ ಮೂರು ಸಾವಿರ ಲೀಟರ್ನಂತೆ ದಿನಕ್ಕೆ ಐದಾರು ಟ್ರಿಪ್ ನೀರು ಸರಬರಾಜು ಮಾಡುತ್ತಿದ್ದಾರೆ.
ಪ್ರಾಜೆಕ್ಟ್ ಜಮ್ಜಮ್ ಅಂತ ಇವರು ವಾರಕ್ಕ ಒಂದ್ ಕಿತ ಎಲ್ಲ ಚನ್ನಸಂದ್ರಕ್ಕೆ ಒಂದ್ ಟೈಮು, ಕಾಡುಗೋಡಿ, ಸಿದ್ಧಾರ್ಥ ಲೇಔಟು ಮತ್ತೆ ಬೇರೆ ಬೇರೆ ಕಡೆಯಲ್ಲಿ ಅವರು ಫ್ರೀಯಾಗಿ ನೀರು ಬಿಡ್ತಾವ್ರೆ.
ಝಮ್ ಝಮ್ ಅವ್ರದ್ದು ಇವಾಗ ಬಂದಿರೋದು ಅದು ಚೆನ್ನಾಗಿದೆ. ಆಲ್ಮೋಸ್ಟ್ ಎಲ್ಲರಿಗೂ ಸಪ್ಲೈ ಆಗುತ್ತೆ ಇವಾಗ.
ತುಂಬಾ ತುಂಬಾ thanks. ಇದೇ ತರ ಒಂದ್ ದಿನಕ್ಕೆ ಎರಡು ಟ್ಯಾಂಕರ್ ಆದ್ರೂ ಕಳ್ಸಿದ್ರೆ ನಮ್ಮ ಮನೆಗೆ ತುಂಬಾ ಸಹಕಾರವಾಗುತ್ತೆ. ಇದೇ ತರ.
इधर जो भी बढ़ रहे हैं अक्सर लेबरर्स हैं इधर थोड़े टेंट्स में, तो उनके लिए तो पानी का कोई जरिया नहीं है। अल्हम्दुलिल्लाह जमजम ग्रुप से जो हो रहा है इसी से उनका फायदा हो रहा है।
बस उतना ही कोशिश है कि इनके मदद की जा सके गरीबों की, जो पैसे से इनके पास उतना पैसा नहीं कि एक टैंक मंगा सके बड़ा, तो इसीलिए जहां जहां हो सक रहा है हम लोग मदद कर रहे हैं।
ಇಲ್ಲಿರುವ ನಿವಾಸಿಗಳಿಗೆ ಇದು ಸಾಲದು. ಆದರೆ ಮುಳುಗುವವನಿಗೆ ಹುಲ್ಲುಕಡ್ಡಿಯ ಆಸರೆ ಎಂಬಂತೆ ಅನುಗ್ರಹದ ಜಂಜಂ ನೀರು ಕಾಣುತ್ತಿದೆ. ಹತ್ತಿರದಲ್ಲೊಂದು ಆರ್ ಒ ಪ್ಲಾಂಟ್ ಇದೆ. ಇಲ್ಲಿಯ ನಿವಾಸಿಗಳು ಅಲ್ಲಿಂದ ಬರುವ ವೇಸ್ಟ್ ನೀರಿಗಾಗಿಯೂ ಸರದಿಯಲ್ಲಿ ಕಾಯುತ್ತಿರುತ್ತಾರೆ ಎಂದರೆ ನೀರಿನ ಸಂಕಷ್ಟದ ಸ್ಥಿತಿ ನಿಮಗೆ ಅರಿವಾಗಬಹುದು.
पानी का अगर ये पानी नहीं है तो यहाँ पे आर ओ प्लांट है। आर ओ प्लांट से जो पानी प्यूरिफाइड होके जो जो वेस्ट पानी आता है उसी पानी को ये लोग इस्तेमाल करते हैं।
ಬೆಂಗಳೂರಿನಲ್ಲಿ ಈಗ ನೀರು ಬ್ಲ್ಯಾಕ್ ಮಾರ್ಕೆಟ್ನಲ್ಲಿ ಮಾರಾಟವಾಗುತ್ತಿದೆ. ಇಂತಹ ಸ್ಥಿತಿಯಲ್ಲಿ ಅನುಗ್ರಹ ಸಂಘಟನೆಯವರು ಜಾತಿ, ಧರ್ಮ, ಜನಾಂಗ, ಸಮುದಾಯಗಳ ಭೇದವನ್ನ ಮೀರಿ ಉಚಿತವಾಗಿ ನೀರು ಸರಬರಾಜು ಮಾಡುತ್ತಿದ್ದಾರೆ.
हम लोग जमजम ग्रुप की तरफ से ये एक दिन में पांच से छह गाड़ी ये इधर मेरी चलती और एक गाड़ी हेकड़े नगर में चलती है, और मैं ये टनी संद्रा में और ये टैनी रोड में पांच से छह ट्रिप रोज अनलोडिंग करता। तो ये जमजम ग्रुप की तरफ से ये फ्री सर्विस है, ठीक है। और इधर पानी का बहुत तकलीफ है, इधर पे हुआ टेनी रोड में हुआ बहुत ज्यादा तकलीफ है, तीन से चार महीने से पानी नहीं आ रहा। तो इधर रोज दो ट्रिपा तीन ट्रिपा इधर आती है और रोज दो या तीन ट्रिप। ये तीन हजार लीटर का है, एक टैंक डेढ़ हजार लीटर का है, दोनों टैंक तीन हजार लीटर का। ये एक दिन में छह से पांच गाड़ी खाली होती, अनलोडिंग होती है। पानी नहीं इतना, यहाँ पे कोई टैंक भी नहीं आ रहा गवर्नमेंट की तरफ से भी, तो फिर भी अल्लाह का शुक्र है कि यहाँ हम लोग, मेरे ऑनर जो है तौसीफ भाई और सर भाई सब मिलके करके ये फ्री पानी छोड़े गरीबों को, ताकि इनको कुछ मदद मिल सके।
इधर पानी मार रहा हूँ, सवेरे सात बजे लोड किया, अब खाली हुआ गाड़ी, अब फिर जा रहा हूँ, फिर एक ट्रिप भर लगा को दूसरे एरिया को खाली करता हूँ। पानी इधर बहुत आदमियों को दिक्कत है पानी का, देखे ना आप बहुत लड़ रहे हैं आदमी पानी को। अभी गाड़ी होना पड़ता है इनको, अब क्या करें, गाड़ी में दो दो ट्रिप मेंटेन कर रहे हैं।
ಇಲ್ಲಿಯ ನಾಗರಿಕರ ಮತ ಪಡೆದು ಜನಪ್ರತಿನಿಧಿಯಾಗಿರುವ ಮುಂದೆ ಮತ ಪಡೆಯಲು ಬಯಸುವವರಿಗೆ ನಾಚಿಕೆಯ ಸನ್ನಿವೇಶವಿದು. ಇಲ್ಲಿಯ ನಾಗರಿಕರ ನೀರಿನ ಬವಣೆ ನೀಗಿಸಲು ಈ ಸ್ಟೋರಿಯನ್ನ ನೋಡುತ್ತಿರುವ ನೀವು ಸಹಾಯ ಮಾಡಬಯಸುತ್ತೀರಿ ಎಂದಾದರೆ ಅನುಗ್ರಹದ ಜೊತೆ ಕೈಜೋಡಿಸಿ.
ಒಂದು ಫಿಫ್ಟೀನ್ ಡೇಸ್ ಒಂದ್ ಕಿತ, ಹತ್ತು ದಿವಸಕ್ಕೆ ಒಂದ್ ಕಿತ ಗಾಡಿ ಬರುತ್ತಂತ ಇದು ಮಾಡ್ತಾ ಇದ್ದೀರಿ. ಅದಕ್ಕೆ ವಾರಕ್ಕೆ ಒಂದ್ ಕಿತ ಮಿನಿಮಮ್ ವಾರಕ್ಕೊಂದ್ಕಿಂತ ಕೊಟ್ಟರೆ ಇನ್ನೂ ಸ್ವಲ್ಪ ಅನುಕೂಲ ಆಗುತ್ತೆ. ತಾವು ದಯವಿಟ್ಟು ಝಮ್ಝಮ್ ಪ್ರಾಜೆಕ್ಟ್ ಕಡೆಯಿಂದ ವಾರಕ್ಕೊಂದ್ಕಿಂತ ಗಾಡಿ ಚನ್ನಸಂದ್ರ ಮತ್ತೆ ನಮ್ಮ ಕಾಡುಗುಡಿ ಆ ಕಡೆ ಆ ಭಾಗದಲ್ಲಿ ಎಲ್ಲ ಬಿಟ್ಟರೆ ತುಂಬ ಅನುಕೂಲ ಆಗುತ್ತೆ. ಇವರು ಝಮ್ಝಮ್ ಪ್ರಾಜೆಕ್ಟಿಂದ ನೀರು ಬಿಡ್ತಾ ಇರೋದು ತುಂಬ ಧನ್ಯವಾದ ಹೇಳ್ತೀನಿ.
ವಾರಕ್ಕೆ ಒಂದ್ ಎರಡ್ ಸರಿನಾದ್ರೂ ಬಂದ್ರೆ ಎಲ್ರಿಗೂ ಉಪಯೋಗ ಆಗುತ್ತೆ ಸರ್. ಮತ್ತೆ ಸ್ವಲ್ಪ ಜಾಸ್ತಿನೂ ನೀರ್ ಬಿಟ್ರೆ ಎಲ್ರಿಗೂ ಉಪಯೋಗ ಆಗುತ್ತೆ. ಅದೇ ಹದಿನೈದು ದಿವ್ಸಕ್ಕೆ ಒಂದ್ಸರಿ ಬಂದ್ರು ಕೂಡ ಎರಡೆರಡು ಡ್ರಮ್ ಬಿಡ್ತಾರೆ, ಸಾಕಾಗೋದಿಲ್ಲ. ಮನೇಲಿ ಎಲ್ರು ಇರ್ತಾರೆ, ಇದನ್ನೇ ನೋಡ್ಕೊಂಡಿರಕ್ಕೆ ಆಗಲ್ಲ. ಕೆಲ್ಸಗಳಿಗೆ ಹೋಗ್ಬೇಕು, ಮನೇಲಿ ಯಾರು ಇರಲ್ಲ. ಇವಾಗ ತುಂಬಾ ಬಿಸಿಲಿರೋದ್ರಿಂದ ಮಕ್ಳು ಮರಿ ಎಲ್ಲ ಇರ್ತಾರಲ್ಲ ಸರ್ ಮನೇಲಿ, ಅದಕ್ಕೋಸ್ಕರ ಎಲ್ರಿಗೂ ಜಾಸ್ತಿನೇ ಬೇಕು ನೀರು.
ಪಂಚಾಯತಿ ನೀರು ಬರಲ್ಲ, ವರ್ಷ ಆಗ್ತೈತೆ. ಇದು ಹದಿನೈದು ದಿನಕ್ಕೆ ಒಂದ್ಸಲ ಏನೋ ಬರುತ್ತೆ. ಎರಡು ಡ್ರಮ್ ಬಿಡ್ತಾರೆ, ಸಾಲೋದೇ ಇಲ್ಲ ಎರಡು ಡ್ರಮ್ ನೀರು.
हमना पानी का बहुत वाखा हो रहा है, एक दिन छोड़ के एक दिन के वास्ते तो भी टैंकर भेजो। हमना पानी की बहुत तंगी हो रही है हमारे घर में। जमजम वाले पानी दे रहे हैं, बहुत बहुत शुक्रिया। इसी तरीके से सब एरिया को पानी देना चाहिए।
ಝಮ್ಝಮ್ ಪ್ರಾಜೆಕ್ಟ್ ಇಂದ ನೀರ್ ಬರುತ್ತೆ. ವಾರಕ್ಕೆ ಎರಡ್ ಸರಿ ನೀರ್ ಬರ್ಬೇಕು ಸರ್, ವಾರಕ್ಕೆ ಒಂದ್ಸರಿ ಬರುತ್ತೆ ಅಷ್ಟೇ. ಎರಡ್ ಡ್ರಮ್ ಬಿಡ್ತಾರೆ, ನೀರ್ ಸಾಕಾಗ್ತಿಲ್ಲ. ಝಮ್ಝಮ್ ಪ್ರಾಜೆಕ್ಟ್ ಅವ್ರಿಗೆ ಧನ್ಯವಾದಗಳು.
Gadiar Group of Companies, synonymous with excellence and innovation, stands as your dynamic partner for progress. Gadiar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.